ಯಾದಗಿರಿ ನಗರದಲ್ಲಿ ನಿರ್ಮಿಸಲಾಗಿರುವ ಜಿಲ್ಲಾ ಕ್ರೀಡಾಂಗಣ ನಿರ್ವಹಣೆ ಇಲ್ಲದೆ ಹಾಳಾಗುತ್ತಿದೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಆರೋಪಿಸಿದ್ದಾರೆ. ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಯಾದಗಿರಿಯ ಜಿಲ್ಲಾ ಕ್ರೀಡಾಂಗಣಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿರುವ ಅವ್ಯವಸ್ಥೆಯನ್ನ ಕಂಡು ತೀವ್ರ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ವಾರದ ಗಡುವು ನೀಡಲಿದ್ದೇವೆ, ಒಂದು ವಾರದಲ್ಲಿ ಇಲ್ಲಿರುವಂತಹ ವ್ಯವಸ್ಥೆಯನ್ನು ಸರಿಪಡಿಸಬೇಕು, ಇಲ್ಲದೆ ಹೋದಲ್ಲಿ ಮುಖ್ಯಮಂತ್ರಿಗಳು ರಾಜ್ಯ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಸಂದರ್ಭದಲ್ಲಿ ಕಪ್ಪು ಪಟ್ಟಿ ಪ್ರದರ್ಶನ ಮಾಡಲಾಗುವುದು ಎನ್ನುವ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಕ್ರೀಡಾಂಗಣದ ಒಳ ಹೊರ ಭಾಗವನ್ನು ಪರಿಶೀಲಿಸಿದ ಬಳಿಕ ಮಾತನಾಡಿ, ಹದಿನೈದು ವರ್ಷವಾದರೂ ಅಭಿವೃದ್ಧಿ ಮರೀಚಿಕೆಯಾದಂತಾಗಿದ್ದು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಕ್ರೀಡಾಂಗಣದ ನಿರ್ವಹಣೆ ಸರ್ಕಾರ, ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ ಎಂದು ಆರೋಪಿಸಿದ್ದಾರೆ. ನಿರಂತರ ಮಳೆಯಿಂದ ಹೊರ ಒಳ ಭಾಗದಲ್ಲಿ ಗಿಡಗಂಟಿಗಳು ಬೆಳೆದು ವಿಷಜಂತುಗಳು ಹಾವಳಿ ಹೆಚ್ಚಾಗಿದೆ. ಒಳಭಾಗದ ಡಾಂಬರ್ ರಸ್ತೆ ಹಾಳಾಗಿದೆ. ಆರ್ಒ ಪ್ಲಾಂಟ್ ಕೂಡ ಕೆಟ್ಟೋಗಿರುವಂತದ್ದು, ಜೊತೆಗೆ ಚರಂಡಿಗಳು ಕೂಡ ಗಬ್ಬಿದ್ದು ನಾರುತ್ತಿವೆ. ಆದ್ದರಿಂದ ಕೂಡಲೇ ಇಲ್ಲಿ ಸ್ವಚ್ಛತೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ದೊಡ್ಡಯ್ಯ ಸ್ವಾಮಿ, ನಾಗರೆಡ್ಡಿಗೌಡ, ದೇವನಗೌಡ, ಶರಣು ರಾಂಪುರ, ಶಂಕರಗೌಡ, ಮಹಾತ್ಯಪ್ಪ, ರಮೇಶ ರಾಠೋಡ, ನಾನಗೌಡ, ಶರಣಪ್ಪ ದೇಸಾಯಿ, ನಾಗೇಂದ್ರಪ್ಪ, ಶರಣಗೌಡ, ಪ್ರಭು, ಪವನ್, ಮರೆಪ್ಪ, ಬನ್ನಪ್ಪ, ಬಸವರಾಜ್ ಸೇರಿದಂತೆ ಅನೇಕರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಜೊತೆಗೆ ಈ ಸಂದರ್ಭದಲ್ಲಿ ಉಮೇಶ್ ಮುದ್ನಾಳ್ ಹಾಗೂ ಹಿರಿಯ ನಾಗರಿಕರೊಬ್ಬರು ಕೂಡ ಮಾತನಾಡಿ ಕೂಡಲೇ ಇದರ ನಿರ್ವಹಣೆಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಕೂಡ ಒತ್ತಾಯಿಸಿದರು.
ಯಾದಗಿರಿ ಜಿಲ್ಲಾ ಆಗಿ ಸುಮಾರು ಹದಿನೈದು ವರ್ಷ ಗತಿಸಿದ್ರು ಕೂಡ ಜಿಲ್ಲಾ ಕ್ರೀಡಾಂಗಣಕ್ಕೆ ವಿಶೇಷ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ವಿಫಲ ಆಗ್ಯದ ತಪ್ಪಾಗಲ್ಲ. ಕ್ರೀಡಾಂಗಣದ ಒಳಗಡೆ ಡಾಂಬರ್ ರಸ್ತೀಕರಣ ಹಾಳಾಗಿ ಹೋಗ್ಯದ. ಕ್ರೀಡಾಂಗಣ ಒಳಗಡೆ ಇರ್ತಕ್ಕಂಥ ಚರಂಡಿ ತುಂಬಿ ಗಬ್ಬೆದ್ ನಾರ್ಲಕತ್ತದ. ಕ್ರೀಡಾಂಗಣ ಒಳಗಡೆ ಇರ್ತಕ್ಕಂಥ ಯಾವುದು ವಾಕಿಂಗ್ ಟ್ರ್ಯಾಕ್ ಇಲ್ಲ. ಆಮೇಲೆ ವಿದ್ಯುತ್ ಸಂಪರ್ಕ ಎಲ್ಲ ಹಾಳಾಗಿ ಹೋಗ್ಯಾವ. ಆಮೇಲೆ ಎಲ್ಲ ಕಡೆಗೆ ಐಮಾಕ್ಸ್ ಹಾಕ್ಬೇಕು. ಆಮೇಲೆ ಆರೋ ಪ್ಲಾಂಟ್ ಕೆಟ್ಟೋಗ್ಯದ. ಆಮೇಲೆ ಅಲ್ಲಿ ಇರ್ತಕ್ಕಂಥ ಏನದ ಅಂದ್ರೆ ಒಳಗಡೆ ಏನದ ಆ ಜನ ಕ್ರೀಡಾ ವೀಕ್ಷಣೆಗೆ ಬಂದಿರತಕ್ಕಂಥ ಕೂಡರಿಗೆ ಏನದ ಆಸನಗಳು ಯಾವುದೇ ಪ್ಲಾಸ್ಟರ್ ಆಗಿಲ್ಲ. ಮೇಲ್ಗಡೆ ಹಾಕಿರ್ತಕ್ಕಂಥ ಇದ ಟೀನ್ ಹಾಕಿರ್ತಕ್ಕಂಥ ನೆರಳಿನ ವ್ಯವಸ್ಥೆ ಮಾಡಕ್ ಅದಕ್ಕೆ ಎಂಗ್ಲರ್ಕ ಅರ್ಧಕ್ಕೆ ಕಲರೇ ಹೊಡೆದಿಲ್ಲ. ಆಮೇಲೆ ಅಲ್ಲಿ ಏನದ ಅಂದ್ರೆ ಆ ನಿರಂತರ ಮಳೆಲಿಂತ ತಪ್ಪಲ ಗಿಡ ಗಂಟೆಗಳು ಬೆಳೆದವು, ಅದರಲ್ಲಿ ವಿಷ ಜಂತುಗಳದ, ಅದನ್ನು ಕೂಡ ಸ್ವಚ್ಛತೆ ಮಾಡ್ಬೇಕು. ಅದ್ರಲ್ಲಿ ಏನದ ಕ್ರೀಡಾಪಟುಗಳಿಗೆ ಮೈದಾನ ಸರಿಯಾಗಿಲ್ಲ, ಯಾಕದ ಮಳೆ ಬಂದ್ರೆ ನೀರ್ ನಿಂದಿರ್ತಾವ. ಆಮೇಲೆ ಆಟಗಾರಿಗೆ ಏನದ ವಿಶೇಷ ಖೋಖೋ ಆಗಿರೋ ಇನ್ನೊಂದು ಆಟದ ಮೈದಾನಗಳಿಲ್ಲ, ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ನಿರಂತರ. ಇಲ್ಲದಿದ್ರೆ ಏನದಂದ್ರೆ ಆ ಇವತ್ತು ಒಂದ್ ವಾರ ಅಂದ್ರೆ ಮೂವತ್ತನೇ ತಾರೀಕು ಒಳಗೆ ಗಡುವು ಗಡುವು ಕೊಟ್ಟಿದ್ವಿ. ಇವತ್ತು ಏನಾದ್ರು ಚಿತ್ತಾಪುರ ರಸ್ತೆ ಇರಲ್ಲ, ಆಂಜನೇಯ ದೇವಸ್ಥಾನದಲ್ಲಿ ಮೂವತ್ತನೇ ತಾರೀಕದೊಳಗೆ ಇದನ್ನ ಇವೆಲ್ಲ ಕೆಲಸ ಮಾಡ್ಬೇಕು. ಮಾಡದಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮೂರನೇ ತಾರೀಕು ನಾಲ್ಕನೇ ತಾರೀಕು ಯಾದಗಿರಿ ಬರ್ತಕ್ಕಂಥ ಪ್ರವಾಸದಲ್ಲಿ ಇದನ್ನ ಸರಿಯಾಗಿ ಪಡಿಸ್ಲಿಲ್ಲ ಅಂದ್ರೆ ಈ ಆ ಮುಖ್ಯಮಂತ್ರಿಗೆ ವಿರುದ್ಧ ಏನದ ಕಪ್ಪು ಬಾವುಟ ಪ್ರದರ್ಶನ ಮಾಡ್ಬೇಕಂತಕ್ಕಂಥದ್ದು ಇವತ್ತ ನಿರ್ಧಾರ ತಗೊಂಡ್ಕೊಂಡು ತೆಗೆದುಕೊಂಡಿವಿ. ಮೂವತ್ತು ತಾರೀಕು ಒಳಗೆ ಮಾಡಿದ್ರೆ ಸರಿ, ಮಾಡ್ಲಿಲ್ಲ ಅಂದ್ರೆ ನಾವು ಕಪ್ಪು ಪಟ್ಟಿಯನ್ನ ಪ್ರದರ್ಶನ ಮಾಡೋದಕ್ಕಂತ ನಿರ್ಧಾರ ಇವತ್ತು ತಗೊಂಡಿವಿ. ಇದರ ಎಚ್ಚರಿಕೆಗೆ ಮಾಡಿದ್ರೆ ಸರಿ, ಮಾಡ್ಲಿಲ್ಲ ಅಂದ್ರೆ ನಾವು ನಿರಂತರ ಕ್ರೀಡಾಪಟುಗಳಿಗೆ ಸಾಮಾಜಿಕ ನ್ಯಾಯ ಕೊಡಿಸುವಲ್ಲಿ ನಿರಂತರ ಹೋರಾಟ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತೀವಿ.
ಜಿಲ್ಲಾ ಕ್ರೀಡಾಂಗಣ ಯಾದಗಿರಿ ಹೆಸರಿಗೆ ಮಾತ್ರ ದೊಡ್ಡ ಜಿಲ್ಲಾ ಕ್ರೀಡಾಂಗಣ ಅಂತ ಕಟ್ಟಡ ಮಾಡಿದ್ದಾರೆ, ಆದರೆ ನಿರ್ವಹಣೆ ಮಾತ್ರ ಸೊನ್ನೆ. ಹಿರಿಯ ನಾಗರಿಕರು ಅಲ್ಲಿ ವಾಯುವಿಹಾರಕ್ಕೆ ಹೋದಾಗ ದಾರಿ ಸರಿಯಾಗಿಲ್ಲ, ಪಾರ್ಥೇನಿಯಂ ಕಳ್ಳಿ ಬೆಳೆದದ, ಇನ್ನು ಅಲ್ಲಿ ಲೆವೆಲ್ ಇಲ್ಲ. ಆಮೇಲೆ ಅಲ್ಲಿ ಎಲ್ಲ ವಾಹನಗಳು ತಂದು ಅಡ್ಡ ದಿಡ್ಡಿ ನಿಲ್ಲಿಸಿಬಿಡ್ತಾರೆ. ಈ ವಯಸ್ಸಾದವರು ಒಳಗೆ ಪ್ರವೇಶ ಮಾಡೋದು ಕಷ್ಟ. ಅಕಸ್ಮಾತ್ ಏನಾದರೂ ಅಪಘಾತ ಆಗಿ ಆಂಬುಲೆನ್ಸ್ ಬರಬೇಕಾಯ್ತು ಅಂತಂದ್ರೆ ಅದಕ್ಕೆ ದಾರಿ ಇಲ್ಲಾರ್ದಂಗೆ ಮಾಡಿಬಿಟ್ಟಾರ. ಅದಕ್ಕಾಗಿ ವಾಹನಗಳ ನಿಲುಗಡೆಗೆ ಒಂದು ವ್ಯವಸ್ಥೆ ಮಾಡಿದರೆ ಭಾಳ ಚಲೋ ಆಗ್ತದೆ. ಆಮೇಲೆ ವಾಯುವಿಹಾರಕ್ಕೆ ಬಂದಂಥವರಿಗೆ ಒಂದು ಶುದ್ಧ ಗಾಳಿ ತೆಗೆದುಕೊಳ್ಳೋದಕ್ಕಾಗಿ
ವಿವಿಧ ತಳಿ ಸಸಿಗಳು
ಗಿಡಗಳನ್ನು ಹೆಚ್ಚು ಹಚ್ಚಿ ಈ ವನಮಹೋತ್ಸವ ಅಂತ ಮಾಡಿ ಅವನ್ನ ಬೆಳೆಸಿ.
ಹೆಚ್ಚು.